ಪತಿ ಹಾಗೂ ಇಬ್ಬರು ಮಕ್ಕಳನ್ನ ಬಿಟ್ಟು ಸಂತು ಎಂಬಾತನೊಂದಿಗೆ ಓಡಿ ಹೋಗಿದ್ದ ಪತ್ನಿ ಲೀಲಾ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪತ್ನಿಯನ್ನ ಚೆನ್ನಾಗಿ ನೋಡಿಕೊಳ್ತೇನೆ, ಆಕೆಗೆ ತಾನು ಯಾವುದೇ ಹಿಂಸೆ ನೋವು ಕೊಟ್ಟಿಲ್ಲ, ಮನೆಗೆ ವಾಪಸ್ ಬರುವಂತೆ ಗೋಗರೆದು ನಾಟಕವಾಡ್ತಾ ಇದ್ದ ಪತಿ ಮಂಜು ಇದೀಗ ತನ್ನ ಮತ್ತೊಂದು ಕರಾಳ ಮುಖ ತೋರಿಸಿದ್ದು ಪತ್ನಿ ಹತ್ಯೆಗೆ ಯತ್ನಿಸಿದ್ದಾನೆ. ಲೀಲಾ ಪತಿ ಹಾಗೂ ಮಕ್ಕಳನ್ನ ಬಿಟ್ಟು ಸಂತು ಅಲಿಯಾಸ್ ಸಂತೋಷ್ ಜೊತೆ ಹೋದಾಗ ಲೀಲಾ ಪತಿಗೆ ಮೋಸ ಮಾಡಬಾರ್ದಿತ್ತು ಎಂದು ಎಲ್ಲರೂ ಅವಲತ್ತುಕೊಂಡಿದ್ರು. ಆದ್ರೆ ಇದೀಗ ಮಂಜುನಾಥ್ ತನ್ನ ರಾಕ್ಷಸ ಅವತಾರವನ್ನ ತೋರಿಸಿದ್ದು ಜನರು ಶಾಕ್ ಆಗಿದ್ದಾರೆ. ತಡರಾತ್ರಿ ಕಂಠಪೂರ್ತಿ ಕುಡಿದು ಬಂದ ಮಂಜುನಾಥ್ ಲೀಲಾ ಹಾಗೂ ಸಂತೋಷ್ ಇರುವ ಮನೆಗೆ ನುಗ್ಗಿದ್ದಾನೆ. ಲೀಲಾಳ ಕಣ್ಣಿಗೆ ಖಾರದ ಪುಡಿ ಎರಚಿ ಚಾಕುವಿನಿಂದ ಇರಿಯಲು ಯತ್ನಿಸಿದ್ದಾನೆ. ಇದೇ ವೇಳೆ ಸಂತೋಷ್ ತಡೆದಿದ್ದಾನೆ. ಆತನಿಗೂ ಕಣ್ಣಿಗೆ ಖಾರದ ಪುಡಿ ಎರಚಿ ಹಲ್ಲೆ ನಡೆಸಿದ್ದಾನೆ. ಗಂಭೀರವಾಗಿ ಗಾಯಗೊಂಡಿದ್ದ ಸಂತೋಷ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಲೀಲಾ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಮಂಜುನಾಥ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಂತು ಹಾಗೂ ಲೀಲಾ ಆಗ್ರಹಿಸಿದ್ದಾರೆ. ಇನ್ನೊಂದೆಡೆ ಮಂಜು ಸಾಮಾಜಿಕ ಜಾಲತಾಣಗಳಲ್ಲಿ ಹೊಸ ವಿಡಿಯೋ ಹರಿಬಿಟ್ಟಿದ್ದು, ತಾನು ಮಕ್ಕಳನ್ನ ನೋಡ್ಲೆಂದು ಮನೆ ಬಳಿ ಹೋಗಿದ್ದೆ, ಆದರೆ ಸಂತು ಹಾಗೂ ಲೀಲಾ ಬಿಟ್ಟಿಲ್ಲ. ಈ ವೇಳೆ 5-6 ಜನರನ್ನ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದಾರೆ ಎಂದು ಕತೆ ಕಟ್ಟಿದ್ದಾನೆ. ಸದ್ಯ ಹುಳಿಮಾವು ಪೊಲೀಸರು ಮಂಜುನನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.